ಸ್ನೇಹಿತರೆ ನಮಸ್ಕಾರ. ಪ್ರತಿದಿನ ಎರಡು G B data, O T T, unlimited call ಸೇರಿ ಭರ್ಜರಿ ಆಫರನ್ನು Airtel ಕೊಡ್ತಾ ಇದೆ ಸ್ನೇಹಿತರೆ. ಹೌದು ಸ್ನೇಹಿತರೆ, ನಾನೇನು ಹೇಳಿದ್ದು ತುಂಬಾ ನಿಜನೇ. ವಿಡಿಯೋನ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡೋಕ್ಕೋಗಬೇಡಿ, ಕೊನೆ ತನಕ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ಈಗ Airtel ಇದೀಗ ಆನ್ಲೈನ್ ಒಂದು ಆಫರನ್ನು ನೀಡಿದೆ. ಅದರಲ್ಲೂ unlimited call, high speed data ಮತ್ತು O T T subscription ಸೇರಿದಂತೆ ಹಲವು ಸೌಲಭ್ಯಗಳನ್ನು ನೀಡ್ತಾ ಇದೆ. ಅದು ಇಪ್ಪತ್ತೆಂಟು ದಿನಗಳ ವ್ಯಾಲಿಡಿಟಿವರೆಗೆ ನಿಮ್ಮ ಕೈಗೆಟುಕುವ ದರದಲ್ಲಿ ಸೌಲಭ್ಯವಿದೆ ಸ್ನೇಹಿತರೆ. ಸ್ನೇಹಿತರೆ, ಭಾರತದ ಒಂದು ಟೆಲಿಕಾಂ ಕ್ಷೇತ್ರದಲ್ಲಿ ಪ್ರತಿದಿನ ಹೊಸ ಹೊಸ ಆಫರ್ ಲಾಂಚ್ ಆಗ್ತಾ ಇದೆ, ಪೈಪೋಟಿಯಲ್ಲಿಯೂ ಹೆಚ್ಚಾಗ್ತದೆ ಸ್ನೇಹಿತರೆ. ಸ್ನೇಹಿತರೆ, ರಿಲಯನ್ಸು, ಜಿಯೋ, B S N L, V I ಸೇರಿದಂತೆ ಇತರ ಟೆಲಿಕಾಂಗಳಿಗೆ ಪ್ರತಿಸ್ಪರ್ಧಿಯಾಗಿ Airtel ಈಗ ಹೊಸದಾಗಿ ರೀಚಾರ್ಜ್ ಪ್ಲಾನನ್ನು ಘೋಷಣೆ ಮಾಡಿದೆ. ಕೈಗೆಟುಕುವ ಒಂದು ದರದಲ್ಲಿ ಎಲ್ಲ ಸೌಲಭ್ಯಗಳು ಒಂದರಲ್ಲೇ ಸಿಗುವಂತೆ ಮಾಡಿದೆ ಸ್ನೇಹಿತರೆ. ಸ್ನೇಹಿತರೆ, Airtel ಹೊಸ ರೀಚಾರ್ಜ್ ಪ್ಲಾನು ಇಪ್ಪತ್ತೆಂಟು ದಿನಗಳ ವ್ಯಾಲಿಡಿಟಿ ಹೊಂದಿದೆ. ಜೊತೆಗೆ ಹಾಟ್ಸ್ಟಾರ್ ಸೇರಿದಂತೆ O T T ಉಚಿತ ಸಬ್ಸ್ಕ್ರಿಪ್ಷನ್, ಕರೆ, ಎಸ್ ಎಮ್ ಎಸ್ ಸೇರಿದಂತೆ ಹಲವು ಸೌಲಭ್ಯಗಳು ಈ ಒಂದು ಪ್ಲಾನ್ನಲ್ಲಿ ಲಭ್ಯವಿದೆ ಸ್ನೇಹಿತರೆ. ಸ್ನೇಹಿತರೆ, ಇದರ ಬೆಲೆ ಮುನ್ನೂರ ತೊಂಬತ್ತೆಂಟು ರೂಪಾಯಿ ಆಗಿದ್ದು, ಈ ಒಂದು ಮೂಲಕ ಜಿಯೋ ಸೇರಿದಂತೆ ಇತರ ಟೆಲಿಕಾಂ ಸಂಸ್ಥೆಗಳಿಗೆ Airtel ನಡುಕ ಹುಟ್ಟಿಸಿದ್ದಂತೂ ನಿಜ. ಒಮ್ಮೆ ಮುನ್ನೂರ ತೊಂಬತ್ತೆಂಟು ರೂಪಾಯಿ ರೀಚಾರ್ಜ್ ಮಾಡಿದರೆ ಇಪ್ಪತ್ತೆಂಟು ದಿನಗಳ ಸೌಲಭ್ಯ ಜೊತೆಗೆ ಪ್ರತಿದಿನ high-speed internet ಸೌಲಭ್ಯ, ಎರಡು ಜಿ ಬಿ ಪ್ರತಿದಿನ ಡಾಟಾ, ಅನ್ಲಿಮಿಟೆಡ್ ಕಾಲ್, ಪ್ರತಿದಿನ ಹಂಡ್ರೆಡ್ ಎಸ್ ಎಮ್ ಎಸ್ ಸಿಗಲಿದೆ ಸ್ನೇಹಿತರೆ. ಇನ್ನು ಹಾಟ್ಸ್ಟಾರ್ ಸಬ್ಸ್ಕ್ರಿಪ್ಷನ್ ಸೇರಿದಂತೆ ಇದರಲ್ಲಿ ಸ್ಪೋರ್ಟ್ಸ್ ಲೈವ್, ಸಿನಿಮಾ ಸೇರಿದಂತೆ ಹಲವು ಮನೋರಂಜನಾ ಕಾರ್ಯಕ್ರಮಗಳನ್ನು ಸಹ ನೀವು ವೀಕ್ಷಣೆ ಮಾಡ್ಬೋದು. ಇನ್ನು Airtel ಹೊಸ ಪ್ಲಾನ್ ಗ್ರಾಹಕರಿಗೆ ಎಲ್ಲ ರೀತಿಯ ನೆರವಾಗಲಿದ್ದು, ಕಾರಣ ಇಲ್ಲಿ ಒಂದು ಟೂ ಜಿ ಬಿ ಡೇಟಾ ಸಿಗಲಿದೆ, ಜೊತೆಗೆ O T T ಪ್ಲಾಟ್ಫಾರ್ಮ್ ಸಹ ಸಿಗಲಿದೆ ಸ್ನೇಹಿತರೆ. ಹಾಗಾಗಿ ಒಂದೇ ಪ್ಲಾನ್ನಲ್ಲಿ ಎಲ್ಲ ಅನುಭವ ಅನುಭವಿಸಲು ಸಾಧ್ಯವಿದೆ. ಇದು ಕೇವಲ ಮುನ್ನೂರ ತೊಂಬತ್ತೆಂಟು ರೂಪಾಯಿಗಳಿಗೆ ಮಾತ್ರ ಲಭ್ಯ ಇದೆ ಸ್ನೇಹಿತರೆ. ಸ್ನೇಹಿತರೆ, ಜಿಯೋ ಇತ್ತೀಚೆಗೆ ಹೊಸ ವರ್ಷದ ಪ್ಲಾನನ್ನು ಘೋಷಿಸಿತ್ತು. ಇದು ಗ್ರಾಹಕರನ್ನು ಸೆಳೆದಿತ್ತು ಸ್ನೇಹಿತರೆ. ಇನ್ನೂರು ದಿನಗಳ ವ್ಯಾಲಿಡಿಟಿ ಸೇರಿದಂತೆ ಹಲವು ಸೌಲಭ್ಯಗಳನ್ನು ಜಿಯೋ ನೀಡಿತ್ತು. ಇದಕ್ಕೆ ಪ್ರತಿಯಾಗಿ Airtel ಮಾಸಿಕ ಪ್ಲಾನ್ ಘೋಷಣೆ ಮಾಡಿತ್ತು ಸ್ನೇಹಿತರೆ. ಈ ಮೂಲಕ ಎಲ್ಲ ಒಂದರಲ್ಲೇ ಸಿಗುವಂತೆ ಸಹ ಮಾಡಿತ್ತು ಸ್ನೇಹಿತರೆ. ಸ್ನೇಹಿತರೆ, ನೋಡಿದ್ರಲ್ಲ, ಇವತ್ತಿನ ವಿಡಿಯೋದಲ್ಲಿ ಇಷ್ಟ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.